ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 2011 ಜನಗಣತಿಯ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆ ಇರುವ ಲಾಂಗ್ಲೆಂಗ್ ಇದು ಯಾವ ಜಿಲ್ಲೆಯಲ್ಲಿ ಇದೆ? ಸರಿಯಾದ ಉತ್ತರ ಎ ನಾಗಾಲ್ಯಾಂಡ್. ಸೂರ್ಯನಿಗೆ ಅತಿ ಹತ್ತಿರದಲ್ಲಿ ಇರುವ ಗ್ರಹ ಯಾವುದು? ಸರಿಯಾದ ಉತ್ತರ ಬಿ ಬುಧ ಗ್ರಹ. ಟಾರೋಬಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಎ ಮಹಾರಾಷ್ಟ್ರ. ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಯಾವ ದೇಶದಲ್ಲಿ ಕಂಡುಬರುತ್ತಾರೆ? ಸರಿಯಾದ ಉತ್ತರ ಡಿ ಇಂಡೋನೇಷಿಯಾ. ಪೂರ್ವಾಭಿಮುಖವಾಗಿ ಸೀಳು ಕಣಿವೆಯಲ್ಲಿ ಯಾವ ನದಿಯು ಹರಿಯುತ್ತದೆ? ಸರಿಯಾದ ಉತ್ತರ ಡಿ ತಪತಿ. ಮಾನವನ ದೇಹದ ಬಹುದೊಡ್ಡ ಅಂಗಾಂಗ ಯಾವುದು? ಸರಿಯಾದ ಉತ್ತರ ಎ ಚರ್ಮ. ಹುಚ್ಚು ನಾಯಿ ಕಡಿದಾಗ ಬರುವಂಥ ರೋಗ ಯಾವುದು? ಸರಿಯಾದ ಉತ್ತರ ಡಿ ರೇಬಿಸ್. ಕಣ್ಣಿನ ಯಾವ ರಚನೆ ಮಾನವನ ಕಣ್ಣಿನ ಬಣ್ಣವನ್ನು ನಿರ್ಧರಿಸುತ್ತದೆ? ಸರಿಯಾದ ಉತ್ತರ ಸಿ ವರ್ಣಪಟಲ. ವಾತಾವರಣದ ಉಷ್ಣತೆ ಹೆಚ್ಚಾದಂತೆ ಚರ್ಮದಡಿಯ ರಕ್ತನಾಳಗಳು ಏನಾಗುತ್ತದೆ? ಸರಿಯಾದ ಉತ್ತರ ಬಿ ಹಿಗ್ಗುತ್ತವೆ. ಕೇಸರಿಯನ್ನು ಗಿಡದ ಯಾವ ಭಾಗದಿಂದ ತೆಗೆಯುವರು? ಸರಿಯಾದ ಉತ್ತರ ಎ ಹೂವಿನಿಂದ. ಹಾಲು ಜೀರ್ಣವಾಗಲು ಸಹಕರಿಸುವ ವಸ್ತು ಯಾವುದು? ಸರಿಯಾದ ಉತ್ತರ ಸಿ ರೇನಿನ್ಸ್. ಗೈಟರ್ ರೋಗವನ್ನು ಈ ಆಹಾರ ತಿನ್ನುವುದರಿಂದ ಕಡಿಮೆಯಾಗುತ್ತದೆ. ಸರಿಯಾದ ಉತ್ತರ ಸಿ ಅಯೋಡಿನ್ ಉಪ್ಪಿನ ಬಳಕೆ. ಪ್ರೋಟೀನ್ ಮಾಂಸವನ್ನು ಹೆಚ್ಚಾಗಿ ತಿನ್ನುವುದರಿಂದ ದೇಹದಲ್ಲಿ ಯಾವುದು ಹೆಚ್ಚಾಗುತ್ತದೆ? ಸರಿಯಾದ ಉತ್ತರ ಡಿ ಕ್ರಿಯಾಟಿನ್. ಮೂತ್ರ ಜನಕಾಂಗದಲ್ಲಿ ಕಲ್ಲುಗಳಾಗಲು ಮುಖ್ಯ ಕಾರಣವೇನು?
ಸರಿಯಾದ ಉತ್ತರ ಡಿ ಕ್ಯಾಲ್ಸಿಯಂ ಆಕ್ಸಲೇಟ್. ಭೂಮಿಗೆ ಹತ್ತಿರವಾದ ನಕ್ಷತ್ರ ಯಾವುದು? ಸರಿಯಾದ ಉತ್ತರ ಸಿ ಸೂರ್ಯ. ಇಂತಹ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.